ದಾಂಡೇಲಿಯಲ್ಲಿ ಅಯೋಧ್ಯೆಯಿಂದ ಬಂದ ಅಕ್ಷತಾ ಕಲಶದ ಮೆರವಣಿಗೆ. ಅಯೋಧ್ಯೆ ಶ್ರೀರಾಮ ಜನ್ಮಭೂಮಿ ಮಂದಿರದಲ್ಲಿ ಜನವರಿ 22ರಂದು ನಡೆಯಲಿರುವ ಶ್ರೀರಾಮನ ಪ್ರತಿಷ್ಠಾಪನೆ ಮಹೋತ್ಸವದ ಹಿನ್ನೆಲೆ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ವತಿಯಿಂದ ದೇಶದಾದ್ಯಂತ ಏಕಕಾಲದಲ್ಲಿ ನಡೆಯುತ್ತಿರುವ ಅಕ್ಷತೆ ವಿತರಣೆ ಕಾರ್ಯಕ್ರಮದ ಭಾಗವಾಗಿ ಅಯೋಧ್ಯೆಯಿಂದ ಅಕ್ಷತಾ ಕಲಶ ಇಂದು ದಾಂಡೇಲಿ ನಗರಕ್ಕೆ ಆಗಮಿಸಿತು. ನಗರಕ್ಕೆ ಆಗಮಿಸಿದ ಅಕ್ಷತಾ ಕಲಶವನ್ನು ಬಜರಂಗದಳದ ಹನುಮ ಮಾಲಾಧಾರಿಗಳು ಭಕ್ತಿಪೂರ್ವಕವಾಗಿ ಸ್ವಾಗತಿಸಿಕೊಂಡರು. ಅಮೃತ ಕಲಶವನ್ನು ನಗರದ ಕೆಸಿ ವೃತ್ತದಿಂದ ಜೆಎನ್ ರಸ್ತೆಯಲ್ಲಿರುವ ಶ್ರೀ ಮಾರುತಿ ದೇವಸ್ಥಾನದವರೆಗೆ ಶೋಭಾಯಾತ್ರೆಯ ಮೂಲಕ ತರಲಾಯಿತು. ಈ ಸಂದರ್ಭದಲ್ಲಿ ಬಜರಂಗದಳದ ಜಿಲ್ಲಾ ಸುರಕ್ಷಾ ಪ್ರಮುಖರಾದ ಚಂದ್ರು ಮಾಳಿ, ಬಜರಂಗದಳದ ಪ್ರಮುಖರುಗಳಾದ ನಾಗರಾಜ್ ಅನಂತಪುರ್, ಲಿಂಗಯ್ಯ ಪೂಜಾರ್, ವಿನಯ್ ದಳವಾಯ್, ಲಾಲ್ ಸಿಂಗ್, ಮಂಜು ರಾಮಸ್ವಾಮಿ, ಆನಂದ್, ವಿನಾಯಕ್, ಅಕ್ಷಯ್ ಹಾಗೂ ಹನುಮ ಮಾಲಾಧಾರಿಗಳು ಉಪಸ್ಥಿತರಿದ್ದರು.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ.